KRS ಪಕ್ಷದ ವತಿಯಿಂದ ಎಲ್ ಜೀವನ್ ಕ್ರಮ ಸಂಖ್ಯೆ 3 ಅವರು ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ವಿದ್ಯಾವಂತ ಬುದ್ಧಿವಂತ ಜನರ ಆರಿಸ್ತಕ್ಕಂಥ ಇದೊಂದು ಚುನಾವಣೆ. ಪದವೀಧರ ಮಿತ್ರರು, ಪದವೀಧರರು, ಬುದ್ಧಿವಂತರು, ನೀವು ಕರ್ನಾಟಕ ರಾಜ್ಯದ ಈ ಒಂದು ಪ್ರಾದೇಶಿಕ ಪಕ್ಷ ಏನಿದೆ ಇದನ್ನು ಬೆಂಬಲಿಸಿಕೊಂಡು ನನ್ನ ಪಕ್ಷದ ಅಭ್ಯರ್ಥಿ ಎಲ್ ಜೀವನ್ ಅವರನ್ನು ಆರಿಸ್ಬೇಕು ಅಂತ ಎಲ್ರಿಗೂ ಕೈಗೆ ಮುಗಿದು ಕೇಳ್ಕೊತೀನಿ. ಹಾಗೆ ಮುಂಬರುವ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 4 ತಾಲೂಕುಗಳಲ್ಲಿ ಯಾರ್ಯಾರು ಆಸಕ್ತರು ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥವ್ರು ಇದ್ದೀರಿ, ತಾವು ಮುಂದೆ ಬನ್ನಿ. ನಿಮ್ಮ ಜೊತೆಯಲ್ಲಿ ನಮ್ಮ ಪಕ್ಷ ಇರುತ್ತೆ, ನಮ್ಮ ಬೆಂಬಲ ಇರುತ್ತೆ. ನಾವು ನಿಂತು ಯಾವುದೇ ಹಣ ಎಂಡ ಹಂಚದೆ ಈ ಒಂದು ಚುನಾವಣೆಯನ್ನು ಎದುರಿಸೋಣ. ಚುನಾವಣೆಯಲ್ಲಿ ಗೆದ್ದು ಬಂದು ಸಮಾಜಕ್ಕೆ ಒಳ್ಳೇದು ಮಾಡಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ, ಜೈ KRS.